ನಮಸ್ತೆ ಎಲ್ಲರಿಗೂ ಸ್ಮಿತಾ ವ್ಲಾಗ್ಗೆ ಸ್ವಾಗತ. ಇವತ್ತು ನಾವು rashtrakavi kuvempu ಇವರ ಮನೆಗೆ ಹೋಗ್ತಾ ಇದ್ದೇವೆ. ಬನ್ನಿ ಹೋಗಿ ನೋಡಿ ಬರುವ.
ಹೋಗುವೆನು ನಾ ಹೋಗುವೆನು ನಾ ನನ್ನ ಒಲುಮೆಯ ಗೂಡಿಗೆ, ಮಲೆಯ ನಾಡಿಗೆ, ಮಳೆಯ ಬೀಡಿಗೆ, ಸಿರಿಯ ಚೆಲುವಿನ ರೂಡಿಗೆ. kuvempu ಅವರ ಕವನಗಳನ್ನು ಸ್ಮರಿಸುತ್ತಾ ನಾನು ತಲುಪಿದೆ ಕವಿಮನೆಗೆ. ಹೀಗೆ ನಾವು ತಲುಪಿದ್ವಿ kuvempu ಅವರ ಮನೆಗೆ. ಇಲ್ಲಿ ನಮಗೆ ಮೊದಲು ಕಾಣಲಿಕ್ಕೆ ಸಿಕ್ಕಿದಂತ ಹೇಳಿದರೆ ಅವರ ಪ್ರಮುಖ ತತ್ವಗಳು, ಪ್ರಮುಖ 5 ತತ್ವಗಳು ಯಾವುದೆಲ್ಲ ಅಂತ ಹೇಳಿದರೆ ವಿಶ್ವ ಮಾನವ ತತ್ವ, ಪ್ರಕೃತಿ ಪ್ರೀತಿ, ಶಿಕ್ಷಣದ ಮಹತ್ವ, ಸಾಮಾಜಿಕ ಸಮಾನತೆ ಮತ್ತು ನ್ಯಾಯ, ಸತ್ಯ ಮತ್ತು ಸರಳ ಜೀವನ. ಈ 5 ತತ್ವಗಳನ್ನು kannada ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ ಕೂಡ ಬರೆದಿದ್ದಾರೆ. ಇದನ್ನು ನೋಡಿ ಮುಂದೆ ಹೋಗುವಾಗ ಕಲ್ಲಿನ ಮೇಲೆ kuvempu ಅವರ ಕವನಗಳನ್ನು ಕೆತ್ತಲಾಗಿದೆ. ಎಲ್ಲ ನೋಡಿದ್ವಿ. ಹಾಗೆ kavimane ನೋಡಲು ತುಂಬ ಸರಳವಾಗಿದೆ ಹಾಗೂ ಸುಂದರವಾಗಿದೆ. ಪರಿಶುದ್ಧವಾದ ಗಾಳಿ ಮನಸ್ಸಿಗೆ ಮುದ ನೀಡುತ್ತಿತ್ತು. ಇಲ್ಲಿ ಹೊರಗಡೆನೆ ಇಷ್ಟು ಚೆನ್ನಾಗಿದೆ, ಇಷ್ಟು ಬ್ಯೂಟಿಫುಲ್ ಆಗಿದೆ, ಇನ್ನು ಒಳಗೆ ಹೇಗಿರಬೇಡ ಅಲ್ವಾ? ಹಾಗೆ ಒಳಗೆ ಯಾವುದೇ ರೀತಿಯ ವಿಡಿಯೋ ಅಥವಾ ಫೋಟೋ ತೆಗಿಲಿಕ್ಕೆ ಅವಕಾಶ ಇಲ್ಲ, ಅದನ್ನು ನಿಷೇಧಿಸಲಾಗಿದೆ. ಕವಿಯವರ ಮನೆಯ ಒಳಗಿನ ಶೈಲಿ ತುಂಬ ಚೆನ್ನಾಗಿದೆ. ಅವರು ಎಷ್ಟು ಸರಳವಾಗಿ ಜೀವಿಸ್ತಿದ್ರು ಅಂತೇಳಿ ನಮಗೆ ಈ ಒಂದು ಮನೆಯ ಮೂಲಕ ತಿಳಿಯುತ್ತದೆ. ಮನೆಯನ್ನು ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆ ಮನೆಯ ಹೊರಗಿನ ಒಂದು ಭಾಗವನ್ನು ಹಳೆಯ ಕಾಲದ ಕೃಷಿ ಸಲಕರಣೆಗಳು ಹಾಗೂ ಧಾನ್ಯ ದಾಸ್ತಾನು ಸಾಮಗ್ರಿಗಳು ಸಂಗ್ರಹಾಲಯವನ್ನಾಗಿ ಮಾರ್ಪಡಿಸಲಾಗಿದೆ. ಇಲ್ಲಿ ಒಳಗೆ ವಿಡಿಯೋ ಮಾಡೋಕ್ಕೆ ಅನುಮತಿ ಇದೆ ಅಂತ ಕಾಣುತ್ತೆ, ಆದರೆ ನಾವು ಇಲ್ಲ ಅಂತ ಅಂದ್ಕೊಂಡು ವಿಡಿಯೋ ಮಾಡಲಿಲ್ಲ.
ಇಲ್ಲಿ ಟಿಕೆಟ್ಗೆ 20 ರುಪೀಸ್ ಚಾರ್ಜ್ ಮಾಡ್ತಾರೆ.
ಎಲ್ಲ ನೋಡಿ ಆಯಿತು. ಈಗ ನಾವು ಕವಿಶೈಲಕ್ಕೆ ಹೋಗಲು ರೆಡಿಯಾಗಿದ್ದೀವಿ.
ಈಗ ನಾವು kavishaila ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಸ್ವಲ್ಪ ತುಂಬ ನಡಿಲಿಕ್ಕೆ ಉಂಟು ಅವರ ಮನೆಯಿಂದ. ಇನ್ನು ಏನಂತ ಹೇಳಿದರೆ, kuvempu ಅವರ ಮನೆಯೊಳಗೆ ಅವರ ಪುಸ್ತಕ ಮತ್ತು ಅವರು ಬಳಸಿದ ವಸ್ತ್ರ ಹಾಗೂ ಎಲ್ಲ ರೀತಿಯ ವಸ್ತುಗಳು ಇದ್ದಾವೆ. ಅದು ನಮಗೆ ನೋಡಲಿಕ್ಕೆ ಮಾತ್ರ, ಆದರೆ ಅದರ ವಿಡಿಯೋ ಏನು ಕೂಡ ತೆಗಿಲಿಕ್ಕೆ ಇಲ್ಲ. ಅಲ್ಲಿ ಎಂಟ್ರಿ ಚಾರ್ಜ್ ಇದೆ. ಎಂಟ್ರಿ ಚಾರ್ಜ್ ಒಬ್ಬರಿಗೆ 20 ರುಪೀಸ್. ಬನ್ನಿ.
ಕವಿಮನೆಯ ಪಕ್ಕದಲ್ಲೇ ಸಾಗುವ ಸುಮಾರು 200 ಮೆಟ್ಟಿಲುಗಳ ಕಲ್ಲು ಹಾಸಿನ ಏರುದಾರಿಯು ನಮ್ಮನ್ನು ಕವಿಶೈಲಕ್ಕೆ ಕರೆದುಕೊಂಡು ಹೋಗ್ತಾ ಇದೆ. ಕವಿಶೈಲಕ್ಕೆ ರಸ್ತೆಯ ಮೂಲಕ ಕೂಡ ತಲುಪಬಹುದು. ಕವಿಶೈಲವು kuvempu ಅವರ ಸ್ಮರಣಾರ್ಥವಾಗಿ ಅವರ ದೇಹಾಂತದ ನಂತರ ನಿರ್ಮಿಸಿರುವ ಕಲ್ಲಿನ ಸ್ಮಾರಕ. ಇಂಗ್ಲೆಂಡಿನಲ್ಲಿರುವ ಸ್ಟೋನ್ಹೆಂಜ್ ಮಾದರಿಯಲ್ಲಿ ಬೃಹದಾಕಾರದ ಶಿಲಾಸ್ತಂಭಗಳನ್ನು ವೃತ್ತಾಕಾರವಾಗಿ ಜೋಡಿಸಿ ಕವಿಶೈಲವನ್ನು ನಿರ್ಮಿಸಲಾಗಿದೆ. ನೀವು ಇಲ್ಲಿ ನೋಡ್ಬೋದು ಕವಿಶೈಲ ಎಷ್ಟು ಸುಂದರವಾಗಿದೆ ಅಲ್ವಾ?
ಇಲ್ಲಿ ನಿಲ್ಲುವಾಗ ನನಗೆ ನಮ್ಮ rashtrakavi kuvempu ಇವರ ಕವನಗಳು ನೆನಪಾಗ್ತದೆ. ಓ ನನ್ನ ಚೇತನ, ಆಗು ನೀ ಅನಿಕೇತನ, ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು. ಏನೂ ತಿಳಿಯದವರನ್ನು ಪರಿವರ್ತಿಸುವುದು ಸುಲಭ, ಎಲ್ಲವೂ ತಿಳಿದು ಗೊತ್ತಿಲ್ಲದಂತೆ ಸೋಗು ಹಾಕುವವರನ್ನು ತಿದ್ದುವುದು ಕಷ್ಟ. ಅಲ್ಪ ನಾನು ಎಂದು ಕುಗ್ಗಿ ಮುದುಗಬೇಡವೋ ಓ ಅಲ್ಪವೇ, ಅನಂತದಿಂದ ಗುಣಿಸಿಕೋ ನೀನ್ ಅನಂತನಾಗುವೆ.
ಇಲ್ಲಿ ನೋಡಿ, ಇದು ಕವಿ ಸಮಾಧಿ.
ಇಲ್ಲಿ ಕವಿಯ ಸಮಾಧಿ ಇದೆ. ಜಾಗ ಎಷ್ಟು ಪ್ರಶಾಂತವಾಗಿದೆ ನೋಡಿ. ಇಲ್ಲಿ ನೋಡಿ, ಈ ಬಂಡೆಯ ಮೇಲೆ ಕವಿಯವರು ಮಾಡಿದ ಸಹಿ ಇದೆ. ಇಲ್ಲೇ ಕೂತು ಅವರು ಕವಿತೆಯನ್ನು ಬರೆಯುತ್ತಿದ್ದರು. ಈ ಜಾಗ ತುಂಬ ಅಂದರೆ ತುಂಬ ಪ್ರಶಾಂತವಾಗಿದೆ ಹಾಗೂ ಸುಂದರವಾಗಿದೆ. ಸ್ವಲ್ಪ ಮುಂದೆ ಹೋದರೆ ಕವಿ ನಿಂತು ವೀಕ್ಷಿಸುತ್ತಿದ್ದ ಜಾಗ ಇದೆ. ಇಲ್ಲಿ ನೋಡಿ, ಇಲ್ಲಿ ನಿಂತು ಕವಿ ಪ್ರಕೃತಿಯ ಸೊಬಗನ್ನು ಸವಿಯುತ್ತಿದ್ದರು. ಅದರ ಜೊತೆ ಕವಿತೆಯನ್ನು ಬರೆಯುತ್ತಿದ್ದರು. ನಂತರ ಇಲ್ಲಿ ಧ್ಯಾನ ಮಾಡ್ತಾ ಇದ್ರು. ನೋಡಿ, ಅದು ಧ್ಯಾನ ಮಾಡುವಂಥ ಜಾಗ.
ಇಲ್ಲಿ ಬಂದು ನಿಂತ್ರೆ ಉಂಟಲ್ಲ, ಒಳ್ಳೆ ಗಾಳಿ ಬರುತ್ತೆ. ನಾವು ಫೋಟೋದಲ್ಲಿ ವಿಡಿಯೋದಲ್ಲಿ ನೋಡಿದಾಗೆ ಅಲ್ಲ, ಇಲ್ಲಿ ಬಂದು ನೋಡಬೇಕು ಎಷ್ಟು ಸುಂದರವಾಗಿದೆ ಅಂತ ಹೇಳಿದರೆ ನಾವು ಮೈ ಮರೆತು ಹೋಗ್ತೇವೆ, ಅಷ್ಟು ಸುಂದರವಾಗಿದೆ. ಕಲ್ಲುಗಳಾಗಿರ್ಬೋದು ಅಥವಾ ಕವಿಯ ಮನೆ ಆಗಿರ್ಬೋದು, ಎಲ್ಲ ಕೂಡ ತುಂಬ ಸುಂದರವಾಗಿದೆ. ಪ್ರಶಾಂತವಾದ ಗಾಳಿ, ಸುಂದರ ವಾತಾವರಣ, ಒಂದು ಮನಕ್ಕೆ ತಂಪು ನೀಡುತ್ತದೆ, ಅಷ್ಟು ಚೆನ್ನಾಗಿದೆ ನೋಡಿ. ಇವೆಲ್ಲ ನೋಡ್ಬೋದು ಇಲ್ಲಿ. ಆದರೆ ತುಂಬ ಸಂತೋಷವಾಗುತ್ತದೆ ಮಾತ್ರ, ಅದಂತೂ ಖಂಡಿತ. ಇಲ್ಲಿ ಏನಂತ ಹೇಳಿದರೆ, ನೀವು kuppalli ಗೆ ಬಂದು ಒಂದು ವೇಳೆ ನಡ್ಕೊಂಡು ಬರ್ತೀನಿ ಅಂತ ಹೇಳಿದರೆ 1 ರಿಂದ 1.5 ಕಿಲೋಮೀಟರ್ ಇದೆ ನಡಿಲಿಕ್ಕೆ. ಆದರೆ ನಿಮಗೆ ಅಲ್ಲಿ kuppalli ಯಲ್ಲಿ ಯಾವುದೇ ರೀತಿ ಆಟೋ ಸಿಗುವುದಿಲ್ಲ. ನೀವು ಆಟೋದಲ್ಲಿ ಬರೋದಾದರೆ ಗಡಿಕಲ್ ಹೋಗಬೇಕು, ಗಡಿಕಲ್ಲಿಂದ ಆಟೋ ಸಿಗುತ್ತೆ. ನೀವು ಮೇನ್ ನಿಮ್ಮದೇ ವೆಹಿಕಲಲ್ಲಿ ಬರೋದಾದರೆ ನಿಮಗೆ ಈಸಿ ಆಗುತ್ತೆ. ಇಲ್ಲಿ ಫುಲ್ ದಟ್ಟವಾದ ಅರಣ್ಯ, ಇಲ್ಲಿ ಯಾವುದೇ ರೀತಿಯ ವೆಹಿಕಲ್ಸ್ ಹತ್ತಿರದಲ್ಲಿ ಇಲ್ಲ.
Kuvempu ಅವರ ಸಮಾಧಿ ಕವಿಶೈಲವನ್ನು ನೋಡಿ ಆಮೇಲೆ ನಾವು ಪೂರ್ಣಚಂದ್ರ ತೇಜಸ್ವಿಯವರ ಸ್ಮಾರಕದ ಬಳಿಗೆ ಬಂದ್ವಿ. ಇದು ತೇಜಸ್ವಿ ಸ್ಮಾರಕವು ಖ್ಯಾತ kannada ಸಾಹಿತ್ಯಿಕ, ಛಾಯಾಗ್ರಾಹಕ ಮತ್ತು ಪರಿಸರವಾದಿ ತೇಜಸ್ವಿ ಅವರಿಗೆ ಸಮರ್ಪಿತವಾದ ಉದ್ಯಾನ ಮತ್ತು ಸ್ಮಾರಕವಾಗಿದೆ. ಕೆಪಿ ಪೂರ್ಣಚಂದ್ರ ತೇಜಸ್ವಿ ಸಮಾಧಿ ಸ್ಥಳ. ಇಲ್ಲಿ 7 ಕಲ್ಲುಗಳಿದ್ದಾವೆ. ಇದು 24 ಅಡಿ ಎತ್ತರ ಇದೆ. ಇದೆಲ್ಲ ನೋಡುವಾಗ ನನಗೆ ಇವರೊಂದು ಕವನ ನೆನಪಾಗ್ತದೆ. ನಾವು ಬಯಸಿದಂತೆ ಬದುಕುವ ಸ್ವಾತಂತ್ರ್ಯ ಯಾವತ್ತೂ ಭಯಾನಕ ಹೋರಾಟದ ಫಲವೇ ಹೊರತು ಸುಲಭಕ್ಕೆ ಸಿಗುವುದಿಲ್ಲ. ಸರಿ ಅಲ್ವಾ?
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.